ಇವತ್ತು ಮಂಗಳವಾರ. ನಾವು ಹೆಚ್ಚು ಕಡಿಮೆ ಹನ್ನೊಂದನೇ ವರ್ಷ ಸರ್ವೀಸು ಬಂಬು ಬಿರಿಯಾನಿ ಸೀನಿಯರು, ಎಲ್ಲ ಆ, ಅನುಭವಸ್ಥ ಆ, ನಮ್ಮ ಆದಿವಾಸಿಗಳು. ಎಲ್ಲ ಬುಡಕಟ್ಟು ಆಹಾರಗಳು ಅಂದರೆ ಆರ್ಗ್ಯಾನಿಕ್ ಆಹಾರ ಇದು. ಆ, ಎಲ್ಲ ಟೈಮಲ್ಲೂ ಸಿಗೋದಿಲ್ಲ, ಎಲ್ಲಿ ಹುಡುಕಿದ್ರು ಸಿಗೋದಿಲ್ಲ. ನಿಜವಾದಂಥ ಬುಡಕಟ್ಟು ಆಹಾರ ತಿನ್ಬೇಕು ಅಂತಂದ್ರೆ ನಮ್ಮ ಸ್ಟಾಲ್ನೇ ಒಂದೇ ಸ್ಟಾಲ್ ಎಂಟ್ರಿ ಎಂಟ್ರೆನ್ಸ್ ಅಲ್ಲೇ ಇದೆ. ನಮ್ಮ ಸ್ಟಾಲ್ ಬರ್ಬೇಕು ಅವರು, ಅದರ ರುಚಿಯನ್ನ ನೋಡ್ಬೇಕು ಅವರು. ತುಂಬಾ ಚೆನ್ನಾಗಿರುತ್ತೆ ಆರ್ಗ್ಯಾನಿಕ್ ಆಗಿ. ನಾವು ಹೇಗೆ ಅಂತಂದ್ರೆ, ನಾವು ತಯಾರು ಮಾಡ್ತಕ್ಕಂಥದ್ದು ಫಸ್ಟ್ ಬಂಬು ಕಡಿತಕ್ಕಂಥದ್ದು ಒಂದು ಟೀಮ್ ಇರುತ್ತೆ. ಬಂಬು ಕಡ್ದು ಅದೆಲ್ಲ ರೆಡಿ ಮಾಡ್ಕೊಳ್ತಾರೆ. ಅದನ್ನ ಒಳಗಡೆ ವಾಶ್ ಮಾಡ್ತಾರೆ. ವಾಶ್ ಮಾಡಿ ವಾಶ್ ಆಡ ವಾಶ್ ಮಾಡ ಆದ್ಮೇಲೆ ಅವ್ರು ಬೇರೆ ಒಂದೆರಡು ಜನ ಇರ್ತಾರೆ ವಾಶ್ ಮಾಡೋರು, ಮತ್ತೆ ಫಿಲ್ ಮಾಡೋರು ಎರಡು ಜನ ಇರ್ತಾರೆ. ಬೊಂಬಿಗೆ ಲೇಯರ್ ಆಗಿ ಫಿಲ್ ಮಾಡಿ ಅದರ ಮುತ್ಕದ ಎಲೆಯವನ್ನ ಅಲ್ಲಿಗೆ ಹಾಕಿ ಬೆಣ್ಣೆಯನ್ನ ಒಡೆದು ಬೆಂಕಿಗೆ ಹಾಕಿ ಅರ್ಧ ಗಂಟೆ ಬೆಂಕಿಯಲ್ಲಿ ಬೇಯ್ಬೇಕಾಗ್ತಾರೆ. ಒಂದ್ ಹತ್ತು ನಿಮಿಷ ಆದ್ಮೇಲೆ ಅವ್ರಿಗೆ ಗೊತ್ತಿದೆ ಈ ಸರಿ ರೆಡಿ ಇದೆ ಅಂತ, ಅವ್ರ ಮೇಲೆತ್ತಿ ಇಡ್ತಾರೆ. ಒಂದ್ ಹತ್ತು ನಿಮಿಷ ಕೂಲ್ ಆಗ್ಬೇಕಾಗ್ತಾರೆ. ಹತ್ತು ನಿಮಿಷ ಕೂಲ್ ಆದ್ಮೇಲೆ ಆ ಬೊಂಬುವನ್ನ ಓಪನ್ ಮಾಡ್ತಕ್ಕಂಥದ್ದು ಆಹ್ಲಾದಕರ ಘಮಘಮ ಅನ್ಸುತ್ತೆ. ಯಾಕೆಂದ್ರೆ ಆ ಒಂದು ಆ ಮುತ್ಕದೆಲೆ, ಆ ಬೊಂಬಿನ ರಸ, ಮತ್ತೆ ನಮ್ಮ ಕಾಡು ಆ ಮಸಾಲೆಗಳ ಒಂದು ಆ ಘಮಿಸುವಂಥದ್ದು, ಅದು ಯಾವುದೇ ಕೆಮಿಕಲ್ ಮಿಶ್ರಣ ಇಲ್ಲ. ಕೆಮಿಕಲ್ ಮಿಶ್ರಣ ಇಲ್ಲದೆ ತಯಾರು ಮಾಡ್ತಕ್ಕಂಥದ್ದು ಇದು ನೈಜ ಬುಡಕಟ್ಟುಗಳ ಆಹಾರ, ಬೇರೆ ಯಾವುದು ಏನಿಲ್ಲ. ನಮ್ಮ ಸ್ಟಾಲಲ್ಲಿ ಮಾತ್ರ ಬಂಬು ಬಿರಿಯಾನಿ, ನೈಜ ಬಂಬು ಬಿರಿಯಾನಿ, ಬುಡಕಟ್ಟುಗಳ ಬಂಬು ಬಿರಿಯಾನಿ ಮಾತ್ರ ಸಿಗ್ತಕ್ಕಂಥದ್ದು. ಇದು ವರ್ಷಕ್ಕೊಮ್ಮೆ ಮಾತ್ರ ಆಪರ್ಚುನಿಟಿ, ಯಾವಾಗಲೂ ಸಿಗೋದಿಲ್ಲ. ಯಾಕಂದ್ರೆ ಇಲ್ಲಿ ಮುಗಿಸ್ಕೊಂಡು ನಾವು ಹೊರಟ್ರೆ ನಮ್ ನಮ್ ಕೆಲಸಗಳಲ್ಲಿ ನಾವು ನಿರತರಾಗ್ಬಿಡ್ತೀವಿ. ಮತ್ತೆ ನೆಕ್ಸ್ಟ್ ಇಯರ್ಗೆ ನಾವು ಆರ್ಗನೈಸ್ ಆಗಬೇಕಾದ್ರೆ ಇದು ನಮಗೆ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ಸ್ಟಾಲ್ ಇಲ್ಲಿ ಎಂಟ್ರೆನ್ಸ್ ಅಲ್ಲೇ ಕೊಟ್ಟಿದ್ದಾರೆ. ಆ ಆ ಕಾರಣಕ್ಕಾಗಿ ದಯಮಾಡಿ ನಾಗರಿಕ ಸಮಾಜ ಏನಿದ್ದೀರಿ, ಪ್ರವಾಸಿಗರೇನಿದ್ದೀರಿ, ಬೇರೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥದ್ದು ಪ್ರವಾಸಿಗೆಲ್ಲರೂ ಸಹ ನಮ್ಮ ಬುಡಕಟ್ಟು ಆಹಾರವನ್ನ ಸವಿರಿ, ಖುಷಿ ಪಡಿ, ನಿಮ್ಮ ಆರೋಗ್ಯವನ್ನ ಉತ್ತಮವಾಗಿ ಇಟ್ಕೊಳ್ಳಿ. ಹಾಗೆ ಬಿದರಕ್ಕಿ ಪಾಯಸ ಇದೆ, ಮಾಕಳೆ ಬೇರಿಂದ ತಯಾರು ಮಾಡ್ತಕ್ಕಂಥ ಟೀ ಇದೆ, ನಾಳೆಯಿಂದ ಕ್ರ್ಯಾಬ್ ಮಾಡ್ತೀವಿ, ಮಟನ್ ಬಿರಿಯಾನಿ ಇದೆ, ಚಿಕನ್ ಮೇಕೆ ಮೇಕೆಗಳಿಂದ ಮೇಕೆಯಲ್ಲಿ ನಮ್ಮ ಆ ಹಾಡಿಗಳ ಕಲೆಕ್ಟ್ ಮಾಡಿ ಇಟ್ಟಿರ್ತೀವಿ, ಡೈಲಿ ನಮ್ಗೆ ಇಲ್ಲಿ ತಂದು ಕೊಡ್ತಾರೆ. ಆ ಮೇಕೆಯ ಮಾಂಸ ಮಟನ್ನು ತುಂಬಾ ರುಚಿಕರವಾಗಿರ್ತಾರೆ. ಹಾಗೇನೆ ಚಿಕನ್ನು ಮತ್ತೆ ನಾರ್ಮಲ್ಲು ನಾಟಿ ಚಿಕನ್ ಇದೆ, ನಾಟಿ ಚಿಕನ್ ಇದೆ, ಭಾರಿ ಚೆನ್ನಾಗಿರುತ್ತೆ. ನೋಡಿ ನಾವು ನಾವ್ ಯಾಕಂದ್ರೆ ನಾವೊಂದು ಎರಡು ಮೂರು ತಿಂಗಳಿಂದನೇ ಕಲೆಕ್ಟ್ ಮಾಡಿ ಇಟ್ಟಿರ್ತೀವಿ ನಾವು ನಾಟಿ ಕೋಳಿಗಳನ್ನ. ಅಲ್ಲಿ ನಮ್ಮ ಕ್ಲೀನ್ ಮಾಡಲ್ಲ, ಬೆಳಿಗ್ಗೆ ಟೈಮ್ಗೆ ಒಂದು ಒಂಬತ್ತು ಹತ್ತು ಗಂಟೆಗೆ ತಲುಪಿಸ್ಬಿಡ್ತಾರೆ ನಮ್ಗೆ. ಹಾಗಾಗಿ ನಮ್ಮಲ್ಲಿ ಸಿಗತಕ್ಕಂಥ ನಿಮ್ಗೆ ನಾಟಿ ಶೈಲಿ, ಬುಡಕಟ್ಟು ಶೈಲಿ ಬೇರೆ ಎಲ್ಲೂ ಸಿಗೋಕ್ಕೆ ಸಾಧ್ಯವಿಲ್ಲ. ದಯಮಾಡಿ ಎಲ್ಲರೂ.